ಹೈಕಮಾಂಡ್ warning ಕೂಡ ಶಾಸಕ ಯತ್ನಾಳ್ ಕೇರ್ ಮಾಡ್ತಾ ಇಲ್ವಾ? ಈ ಒಂದು ನೋಟಿಸ್ಗೂ ಕೂಡ ನನ್ನ ಮನೆಯಲ್ಲೇ ಮೂಟೆಗಟ್ಟಲೆ ನೋಟಿಸ್ ಇಟ್ಟುಬಿಟ್ಟಿದ್ದೀನಿ ಇಂಥವು, ನಾನು ಇದಕ್ಕೆ ಕೇರ್ ಮಾಡಲ್ಲ ಅಂತ ಮೊದಲೆಲ್ಲ ಮಾತಾಡ್ತಾ ಇದ್ರು ಯತ್ನಾಳ್ರು. ಆದರೆ ಇದೀಗ ಎಪ್ಪತ್ತೆರಡು ಗಂಟೆಗಳ ಒಳಗಡೆ ಉತ್ತರ ಕೊಡಿ ಅಂತ ಹೈಕಮಾಂಡ್, B J P high command ಇವರಿಗೆ ನೋಟಿಸನ್ನು ಕೊಟ್ಟಿತ್ತು. ಆದರೂ ತಲೆ ಕೆಡಿಸ್ಕೊಂಡಂತೆ ಕಾಣಿಸ್ತಾ ಇಲ್ಲ. ರಾಜ್ಯದಲ್ಲಿ ಇದರ ಮೂಲಕ ಬಿ ಜೆ ಪಿಯ ಭಿನ್ನಮತ ಇನ್ನೂ ಜಾಸ್ತಿ ಆಗುತ್ತಾ? ರಾಜ್ಯಾಧ್ಯಕ್ಷರಿಗೆ ಯಾವ ಸಂದೇಶ ನೀಡಬೇಕು ಅಂತ ಹೇಳಿ ಇದೀಗ ರೆಬೆಲ್ ಲೀಡರ್ಗಳು ಹೊರಟಿದ್ದಾರಾ? ಪಕ್ಷದ ಆದೇಶಕ್ಕೆ ಜಗ್ಗೋ ಮಗ ಅಲ್ಲ ಅಂತ ಬಿಜೆಪಿ ರೆಬೆಲ್ಗಳು ಮಾತಾಡ್ತಾ ಇದ್ದಾರೆ. ಶೋಕಾಸ್ ನೋಟಿಸ್ಗೆ ಉತ್ತರ ಕೊಡಲ್ಲ ಅಂತ ಹೇಳಿ ಶಾಸಕ ಮಾತಾಡಿದ್ದಾರೆ. ನೂರಾರು ನೋಟಿಸ್ಗಳು ಬರ್ತಾವಪ್ಪ, ಎಲ್ಲಕ್ಕೂ ಎಲ್ಲವಕ್ಕೂ ಉತ್ತರ ಕೊಡೋಕ್ಕಾಗತ್ತಾ ನಾವು, ನಾನು ಉತ್ತರ ಕೊಡಲ್ಲ ಅಂತ ಹೇಳಿ ರೆಬೆಲ್ ಶಾಸಕ ಯತ್ನಾಳ್ ಹೇಳಿದ್ದಾರೆ. ಈ ಧೈರ್ಯದಿಂದ, ಈ ಧೈರ್ಯದ ಮಾತಿನ ಹಿಂದೆ ಕೇಂದ್ರ ನಾಯಕರ ಬಲ ಇದೆಯಾ? ಅಂದರೆ ಈಗ ವಿಜೇಂದ್ರ ಅವ್ರನ್ನ ಸಮಾಧಾನ ಮಾಡುವ ಸಲುವಾಗಿ ನೋಟಿಸ್ ಕೊಟ್ಟಂತೆ ಆಗಿಬಿಡುತ್ತಲ್ವ ಅಲ್ಲಿಗೆ. ಏನು ಉತ್ತರ ಕೊಡಲ್ಲ ಅಂದಮೇಲೆ ನೆಕ್ಸ್ಟ್ ಕ್ರಮ ಏನೋ ಶಿಸ್ತು ಕ್ರಮ ಆಗಬೇಕಾಗತ್ತೆ. ಶಿಸ್ತು ಕ್ರಮವೂ ಆಗ್ತಾ ಇಲ್ಲ, ಈ ಕಡೆ ಉತ್ತರನೂ ಕೊಡಲ್ಲ ಅಂತ ಬಂದಾಗ ವಿಜೇಂದ್ರ ಡೆಲ್ಲಿಗೆ ಬಂದಿದ್ದರು, ಮಾತಾಡಿಸಿದ್ರು, ನಾವು ಅವ್ರಿಗೆ ಸಮಾಧಾನ ಮಾಡೋ ಸಲುವಾಗಿ ನೋಟಿಸನ್ನು ಜಾರಿ ಮಾಡಿದ್ವಿ ಅಂತ ಆಗುತ್ತಾ ಅಂತ ಪ್ರಶ್ನೆ ಇದೆ. ಡೀಟೇಲ್ಸ್ಕೊಳ್ಳೋಕೆ ಈಗ ರಾಕೇಶ್ ರಾಕೇಶ್ ಈಗ ಯತ್ನಾಳ್ ಅವ್ರಿಗೆ ನೋಟಿಸ್ ವಿಚಾರ ಇದೆಯಲ್ಲ, ಇದೇನು ತುಂಬ ಅದೇನೊಂದು ಒಂದು ಒಂದು ಬರೀ ಒಂದು ಕಾಗದ ಅಂತ ಟ್ರೀಟ್ ಮಾಡ್ದಂಗೆ ಕಾಣಿಸ್ತಾ ಇದೆ ಅವರು. ಅದಕ್ಕೇನು ಉತ್ತರ ಕೊಡುವಂಥ ಗೊಡವೆಗೆ ಹೋಗಿಲ್ಲ. B J P high command strong ಇದೆ, ಆದರೆ ಈ ವಿಜಯೇಂದ್ರ ಅವರ ವಿಚಾರದಲ್ಲಿ B J P high command ತೊಟ್ಟಿಲು ತೂಗಿ ಮಗುವನ್ನು ಚಿವುಟ್ತಕ್ಕಂಥ ಕೆಲಸ ಏನಾದರೂ ಮಾಡ್ತಾ ಇದೆಯಲ್ಲ ಅಂತ ಅನುಮಾನ ಬರ್ತಾ ಇದೆ. ಈಗ ಯತ್ನಾಳ್ ನೋಟಿಸ್ಗೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ಶಿಸ್ತು ಕ್ರಮ ಆಗಬೇಕಾಗಿತ್ತು, ಆಗುವ ಲಕ್ಷಣ ಕಾಣಿಸ್ತಾ ಇಲ್ಲ. ಇಲ್ಲ ವಿಜಯೇಂದ್ರ ದೆಹಲಿಗೆ ಬಂದಿದ್ರು ಅಂತ ಸಮಾಧಾನ ಮಾಡೋ ಸಲುವಾಗಿ ನೋಟಿಸ್ ಬಂದಿತ್ತಾ, ಏನು ಕತೆ ಅಂತ?
ರಮಾಕಾಂತ್, ತಾವು ಬಿಜೆಪಿ ಸದ್ಯದ ಪರಿಸ್ಥಿತಿಯಲ್ಲಿ ಭಿನ್ನಮತದ ಪ್ರಕ್ರಿಯೆಯನ್ನ ಯಾವ ರೀತಿ ವರಿಷ್ಠರು ಗಮನಿಸಿದ್ದಾರೆ ಅನ್ನೋದು ಕೂಡ ಗಮನಕ್ಕೆ ಸಿಗ್ತಾ ಇಲ್ಲ. ಅಂದ್ರೆ ಅಳತೆಗೆ ಸಿಗುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಈಗಾಗಲೇ ಒಂದ್ ಕಡೆ ವಿಜೇಂದ್ರ ಅವರ ವಿಚಾರದಲ್ಲಿ ಸಾಲು ಸಾಲು ದೂರುಗಳನ್ನ ಬೆಂಗಳೂರು ಕೊಡ್ತಾ ಇದ್ರು ಕೂಡ ಅದಕ್ಕೆ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿರಲಿಲ್ಲ. ಈಗ ವಿಜೇಂದ್ರ ಅವರ ದೆಹಲಿಗೆ ಹೋಗಿ ಬಂದ ಬಳಿಕ ಪಕ್ಷದ ಪ್ರಮುಖರನ್ನ ಭೇಟಿಯಾದ ನಂತರದಲ್ಲಿ ಯತ್ನಾಳ್ ಅವರಿಗೆ ಒಂದು ನೋಟಿಸ್ ಜಾರಿಯಾಗಿತ್ತು. ಆ ನೋಟಿಸಿನ ವಿಚಾರ ಬಿಜೆಪಿ ಭಿನ್ನಮತವನ್ನು ಸರಿ ಮಾಡಬಹುದು ಅನ್ನುವಂಥ ನಿರೀಕ್ಷೆಯನ್ನು ಹೊತ್ತಿತ್ತು. ಆದ್ರೆ ಈಗ ಯತ್ನಾಳ್ ಅವರು ಕೂಡ ಅದಕ್ಕೆ ಕೌಂಟರ್ನ ಕೊಟ್ಟು ನಾನು ಇಂಥ ನೋಟಿಸ್ಗಳಿಗೆಲ್ಲ ಉತ್ತರ ಕೊಡಲ್ಲ ಅನ್ನುವಂಥ ಮಾತನ್ನ ಹೇಳ್ಕೊಂಡಿದ್ದಾರೆ. ಸೊ ಇದನ್ನು ಗಮನಿಸಿದಾಗ ಎಲ್ಲೋ ಒಂದು ಕಡೆ ಹಿಂದಿದ್ದ ಸಿಚುವೇಶನ್ ಹಾಗೆ ಮುಂದುವರಿತಾ ಇದೆಯೋ ಅಥವಾ ರಾಜ್ಯಾಧ್ಯಕ್ಷರ ನೇಮಕಾತಿ ಸಂದರ್ಭ ಇದು ಹೀಗೆ ಉಳಿಲಿ ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೋ ಅಥವಾ ಪಕ್ಷದೊಳಗೆ ಬಲಾಢ್ಯರು ಯಾರು ಅನ್ನೋದನ್ನ ಗುರುತಿಸೋದಕ್ಕೋಸ್ಕರ ಈ ರೀತಿ ಒಂದು ಸಂಕಷ್ಟದ ಸನ್ನಿವೇಶವನ್ನ ನಿರ್ಮಾಣ ಮಾಡಿ ಅದರಲ್ಲಿ ಯಾರು ಸರ್ವೈವಲ್ ಆಗ್ತಾರೆ ಅವರನ್ನ ಮುಂದೆ ನಾಯಕತ್ವಕ್ಕೆ ಕೊಡುವಂತ ನಿರ್ಧಾರವನ್ನ ಮಾಡ್ತಾರೋ ಅನ್ನೋದ್ರ ಬಗ್ಗೆ ಪ್ರಶ್ನೆಗಳು ಹುಟ್ಟುತ್ತಾ ಇದೆ. ಈ ರೀತಿ ಚರ್ಚೆಗಳು ಕೂಡ ನಡೀತಾ ಇದೆ. ಆದ್ರೆ ಈಗಿನ ಮಾಹಿತಿ ಪ್ರಕಾರ ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಮುಂದುವರಿಸುವುದಕ್ಕೆ ಪಕ್ಷದ ಆಂತರಿಕ ವ್ಯವಸ್ಥೆಯಲ್ಲಿ ಏನಿದೆ ಅವೆಲ್ಲವೂ ಕೂಡ ಆಗೋಗಿದೆ. ಹಾಗಾಗಿ ಉಳಿದಂತೆ ರಾಷ್ಟ್ರೀಯ ಮಟ್ಟದಲ್ಲಾದ್ರೂ ನಮ್ಗೆ ಅವಕಾಶ ಸಿಗಲಿ ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿಯ ಸಮಿತಿಗಳಲ್ಲಿ ನಮಗೆ ಅವಕಾಶವನ್ನು ಕೊಡ್ಲಿ, ರೀಸ್ಟ್ರಕ್ಚರ್ ರಾಜ್ಯದ ವಲಯವನ್ನ ಮತ್ತೆ ಪುನರ್ ಸಂಘಟನೆ ಮಾಡಿದ ಸಂದರ್ಭದಲ್ಲಿ ನಮ್ಗೆ ಅವಕಾಶವನ್ನು ಕೊಡ್ಲಿ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿ ವಿವಾದಗಳನ್ನ ಅಥವಾ ವೈರುಧ್ಯಗಳನ್ನ ಇಟ್ಟು ಅದನ್ನ ಸಕ್ಸಸ್ ಮಾಡಿಕೊಳ್ಳೋ ಯೋಚನೆಗೆ ರೆಬಲ್ಗಳು ಹೊರಟಿದ್ದಾರೆ, ಈ ರೀತಿ ಮಾಡ್ತಿದ್ದಾರೆ ಅನ್ನುವಂಥದ್ದಿದೆ. ತಾವು ಹೇಳಿದಾಗೆ ಹೈಕಮಾಂಡ್ ಸಿಚುವೇಶನ್ ಅಲ್ಲಿ ಈಗ ತೊಟ್ಟಿಲು ತೂಗಿ ತೂಟುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿಕೊಂಡು ಸಮಸ್ಯೆಯನ್ನ ನೀವು ನೀವೇ ಬಗೆಹರಿಸಿಕೊಳ್ಳಿ ಅನ್ನುವಂಥ ಸನ್ನಿವೇಶಕ್ಕೆ ತಂದು ನಿಲ್ಲಿಸಿದ ಹಾಗೆ ಕಾಣ್ತಾ ಇದ್ದೀರಾ.
Okay, thank you Rakesh.